ಬಿಟ್ರೆ ಏಳು ಎಮ್ ಎಲ್ ಮಾಡಿಕ್ತೀನಿ.
ಯಾವ ಹುಡುಗ?
ಯಾವ ಹುಡುಗ?
ಆ ರಂಗೋಲಿ ಆಡ್ಸಕ್ಕೆ ಹೋಗ್ತಾನಲ್ಲ ಆ ಹುಡುಗ.
ಹ್ಞೂ.
ನೀವೇ ಹೊಲ್ಟ ಊರಿಗೆ?
ಹ್ಞೂ. ಹ್ಞೂ.
ತಿರ್ಗಿ ಯಾವಾಗ ಬರ್ತೀಯ? ಹಾಂ.
ಪಾಪು ಹುಟ್ಟುತ್ತಲ್ಲ, ಆವಾಗ ಕ್ಯಾದಿ ಗಂಟೆಗೆ ಬರ್ತೀನಿ.
ಪಾಪುಟ್ಟದಾಗ ಈಗ ಕ್ಯಾದಿಗುಂಟಿಗೆ ಬರ್ತೀಯ? ಪಾಕಿಸ್ತಾನದವ ಅಲ್ಲಲ್ಲೇ ಅವು ವಿಮಾನ ಅವು ಯಾಕೆ ಈ ಕಡೆ ಬರ್ತವೆ? ರಿಷಿ ಮೊನ್ನೆಯಿಂದ ಪಿಜ್ಜಾ ಬೇಕು ಪಿಜ್ಜಾ ಬೇಕು ಅಂತ ಕೇಳ್ತಾನೆ ಇದ್ದ. ಸೊ ಹಂಗಾಗಿ ಇವತ್ತು ಅವ್ನಿಗೆ ಗೊತ್ತಿಲ್ದಿರ ತಗೊಬಂದಿದ್ದೀವಿ, ಕೊಡ್ತೀವಿ. ಅವ್ನ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡೋಣ. ಅವ್ರಿಗೆ ಗೊತ್ತು ತೋರಿಸ್ತೀನಿ. ಏನೇನು ಬಿಸ್ಕೆಟ್ ಬಿಸ್ಕೆಟ್ ತಿಂತೀಯ? ಹಾಂ, ಏನದ?
ಪಿಜ್ಜಾ. ಏನಿದು?
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತು ನಮ್ಮ ನಿವಿ ಊರಿಗೆ ಹೋಗ್ತಾ ಇದ್ದಾಳೆ. ಅಂದರೆ ಸಮ್ಮರ್ ಲೀವ್ ಇತ್ತಲ್ವ, ಬಂದು ಒಂದು ತಿಂಗಳಾಯಿತು, ಒಂದು ತಿಂಗಳಿದ್ಲು. ಸೊ ಇಬ್ಬರು ಅಣ್ಣ ತಂಗಿ ಮಾತಾಡ್ಕೊಂಡಿದ್ರು, ನೀನೊಂದು ತಿಂಗಳು ಇದ್ಬಿಟ್ಟು ಬಾ, ಒಂದು ತಿಂಗಳಾದಮೇಲೆ ನಾನು ಹೋಗ್ತೀನಿ, ನಾನೊಂದು ತಿಂಗಳು ಇರ್ತೀನಿ ಸಮ್ಮರ್ ಲೀವ್ಗೆ ಅಂತ ಹೇಳ್ಬಿಟ್ಟು. ಸೊ ಈಗ ಇವಳ್ದು ಮುಗ್ದೋಯ್ತು, ಇವಾಗ ನಮ್ಮ ರಿಷಿದು ಸರ್ತೆ. ಸೊ ಹಾಗಾಗಿ ಇವಾಗ ಊರಿಗೆ ಹೋಗ್ತಾ ಇದ್ದಾಳೆ ನಮ್ಮ ನಿವಿ.
ನೀವೇ
ಹ್ಞೂ.
ಹೊಲ್ಟ ಊರಿಗೆ?
ಹ್ಞೂ.
ತಿರ್ಗಿ ಯಾವಾಗ ಬರ್ತೀಯ? ಹಾಂ.
ಪಾಪು ಹುಟ್ಟುತ್ತಲ್ಲ, ಆವಾಗ ಕ್ಯಾದಿ ಗಂಟೆಗೆ ಬರ್ತೀನಿ.
ಪಾಪುಟ್ಟದಾಗ ಈಗ ಕ್ಯಾದಿಗುಂಟಿಗೆ ಬರ್ತೀಯ?
ಹ್ಞೂ.
ಇಲ್ಲಿಗೆ ಬೆಂಗಳೂರಿಗೆ ಯಾವಾಗ ಬರ್ತೀಯ? ಹ್ಞೂ, ಬಾಯ್ ಬಾಯ್.
ಸೀದಾ ಬಾಯ್.
ಬಾರ. ನೋಡಲ್ಲಿ. ಬಾಯ್.
ಯಾತ್ ಪಲ್ಸರ್ ಅದ್ರಾಗ ಹೋಗಲ್ಲ.
ಆದ್ರ ಅದ್ರಾಗ ಹೋಗಲ್ಲ ಹೊಸ ಕಡೆಗೆ.
ಪಲ್ಸರಾಗ ಹೋಗಲ್ಲ ಮಾಮ. ಅದು ಹೊಸ ಫೋನ್ ಏನು ಕೈ ಬಿ ಕೈಗೆ ಬಿಟ್ಟು ಆಮೇಲೆ.
ಲಗೇಜು ಲಗೇಜ್ ತಗೊಬರ್ತಾನೆ ನಿಮ್ಮ ಅಮ್ಮ, ಲಗೇಜ್ ತಗೊಬರ್ತಾನೆ, ಅದಕ್ಕೆ ಹಳೆ ಗಾಡಿ ತಗೊಂಡು ಹೋಗ್ತಾನೆ.
ಯಾವ ಲಗೇಜು?
ಊರಿಂದ ಲಗೇಜ್ ತಗೊಂಬರೋದು, ಅದಕ್ಕೆ ಹೊಸ ಗಾಡಿ ತಗೊಂಡೋದ್ರೆ ಹಾಳಾಗುತ್ತೆ ಅಂತ ಹಳೆ ಗಾಡಿ.
ಹ್ಞೂ. ಹ್ಞೂ.
ವಿಮಾನ ಮಾಡ್ದಾಗ ಹೋಗ್ತೈತೆ, ಮೇಲೆ ಕಾಣಿಸ್ತಾ ಇಲ್ಲ, ಅಲ್ಲಿ ಹೋಗ್ತಾ ಐತೆ.
ಮತ್ತೆ ಹಂಗಾದ್ರೆ ಮಾಡ್ದಾಗ ಹೋಗ್ತಿದ್ರು ಯಾಕೆ ಇಷ್ಟಕ್ಕೊಂದು ಸೌಂಡು?
ಅಂದರೆ ಮೋಡಗಳು ಅಡ್ಡ ಇದ್ದಾವೆ ಕಾಣಿಸಲ್ಲ ಅಂತ ಮಾಡ್ದಾಗ ಹೋಗ್ತೈತೆ. ಅಂದರೆ ಮಾಡ್ದಾಗ ಹೋಗ್ತಾ ಇದ್ರೆ ಯಾಕೆ ಸೌಂಡ್ ಬರ್ತೈತೆ ಅಂದರೆ?
ನಾನು ಮ್ಯಾಲೆಷ್ಟು ನೋಡ, ಅರ್ಧ ಕೆಡ್ಸಿಕ್ಕಿದ ನಾ ಹುಡುಗ ಬಂದ್ರೆ.
ಅಣ್ಣ ತಂಗಿ ಇಬ್ಬರು ರಂಗೋಲಿ ಹಾಕ್ಯಾರೆ, ಇಬ್ಬರು ಕಿತ್ತ ಆಡ್ಕೊಂಡು. ಏನಿಸಿದ್ದು? ಹಾಂ,
ಹುಡುಗ ಹುಡುಗ ಬಂದ್ಬಿಟ್ರೆ ಏನ್ ಎಮ್ಮಂಗೆ ಮಾಡಿಕ್ತೀನಿ ನಾನು.
ಯಾವ ಹುಡುಗ?
ಆ ಹುಡುಗ.
ಆ ರಂಗೋಲಿ ಆಡ್ಸಕ್ಕೆ ಹೋಗ್ತಾನಲ್ಲ ಆ ಹುಡುಗ.
ಹ್ಞೂ
ಸುಮ್ಮನಿರು, ಅಲಾರಾಮ್ ಹೊಡಿಬೇಡ. ಏ ಅದನ್ನ ಅಲ್ಲಿ ನಿಲ್ಸಿದೀಯಾ ಚಿತ್ತು? ಅಲ್ಲಿ ನಿಲ್ಸಿದೀಯಾ ಗಾಡಿ? ಹ್ಞೂ ಸರಿ, ನೋಡ್ಕೊಂಡು ಹುಷಾರು. ಸಿದ್ಧ ನೀವು ಓದ್ಲು ಕಣ ಊರಿಗೆ.
ಹ್ಞೂ
ತುಟ್ಟು ಇಕ್ಬೇಡ ಅದಕ್ಕೆ. ಟಟ್ಟ. ಹಾಂ ಓಕೆ, ಹುಷಾರು, ಬಾಯ್. ಹಾಂ ಜಾಯಗ.
ಹ್ಞೂ
ಪಾಕಿಸ್ತಾನದವಲ್ಲಲೇ ಅವು ವಿಮಾನ, ಅವು ಯಾಕೆ ಈ ಕಡೆ ಬರ್ತವೆ?
ಯಾಕೆ ಈ ಕಡೆ ಬರಲ್ಲ ಅವು?
ಹಾಂ ಹಾಂ, ಈ ಕಡೆಗೆ ಯಾಕೆ ಬರ್ತಾವ ಅವು?
ಬಂದರೆ
ನಮ್ಮ ಇಂಡಿಯಾದವ ಅವು.
ಹಾಂ
ಬಂದರೆ ಅಲ್ಲೇ ಶೂಟ್ ಮಾಡಾಕ್ತಾರೆ. ನೀವು ಓದ್ಲೀಗ ನೀನು ಒಬ್ಬನೇ
ಅದಕ್ಕೆ ನಾವು ತೊಬ್ಬ ಇದ್ರೆ
ಆಟ ಯಾರ ಜೊತೆಗೆ ಆಟ ಆಡ್ತೀಯ? ನಿನ್ನ ಫ್ರೆಂಡು ಅವನು ಊರಿಗೆ ಹೋದ, ನೀವೇನು ಊರಿಗೆ ಹೋದ್ಲು.
ಟಿ ವಿ
ಕೆಳಗಡೆ ಇದ್ದಾರಲ್ಲ ಅವ್ರ ಜೊತೆಗೆ ಆಟಾಡು.
ಯಾಕೆ ಕೆಳಗಡೆ
ಕ್ರಿಕೆಟ್ ಆಡ್ತಾರಲ್ಲ, ರಾತ್ರಿ ಹೋಗಿದ್ದಲ್ಲ ಆಟ ಆಡೋಕ್ಕೆ?
ಹ್ಞೂ ಹ್ಞೂ ನೀನೇ ಹೇಳ್ಬೇಕಪ್ಪಿ ಇವ್ನು ಕರ್ಕೊಳ್ರಿ ಅಂತ.
ನಾನು ನೋಡ್ಬೇಕು ಕರ್ಕೊಂಡು.
ಹ್ಞೂ
ನಿನ್ನೆ ಹೋಗಿದ್ದೆಲ್ಲ ಆಟ ಆಡೋಕ್ಕೆ ಅವ್ರ ಜೊತೆಗೆ?
ಇವತ್ತಾರ ನಾ ಬ್ಯಾರೆ ಬೇರೆ ಹೊಸ ಸರ್ ಬಂದಿರ್ ಹೊಸ್ದಾಗಿ ಬಂದಿರ್ತಾರೆ.
ಬಂದರೆ ನಾನು ಆಡ್ತೀನಿ, ನನಗೆ ಬ ಬ್ಯಾಟುಗಳು ಕೊಡ್ರಿ ಅಂತ ಕೇಳು.
ಹ್ಞೂ ಏ ಚಲೋ ಬಾಯ್ ಚಲೋ ಚಲೋ ಅಂತಾರೆ.
ಹ್ಞೂ ಅದೇ ಕಂತಾರ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೊ ನಮ್ಮ ರಿಷಿ ಮೊನ್ನೆಯಿಂದ ಪಿಜ್ಜಾ ಬೇಕು ಪಿಜ್ಜಾ ಬೇಕು ಅಂತ ಕೇಳ್ತಾನೆ ಇದ್ದ. ಸೊ ಹಂಗಾಗಿ ಇವತ್ತು ಅವ್ನಿಗೆ ಗೊತ್ತಿಲ್ದಿರ ತಗೊಬಂದಿದ್ದೀವಿ, ಕೊಡ್ತೀವಿ. ಅವ್ನ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡೋಣ. ಅವ್ರಿಗೆ ಗೊತ್ತಿಲ್ಲ ತಗೊಬಂದಿರೋದೀಗ. ಬೆಳಗ್ಗೆಯಿಂದ ಕೇಳ್ತಾನೆ ಇದ್ದ ಅವನು, ಚಿಕ್ಕ ಬಂದೇ ಇಲ್ಲ, ಯಾವಾಗ ತಗೋತೈತೆ ಪಿಜ್ಜಾ ಫೋನ್ ನೋಡು ಅಂತ ಎಲ್ಲ ಹೇಳ್ತಿದ್ದ. ಸುಮ್ಮನೆ ತಗೋತೈತೆ ಅಂತ ಹೇಳ್ತಾ ಇದ್ದ. ಈಗೇನೋ ಕೆಲಸ ಮಾಡ್ತಾನೆ, ಮಾವಿನಕಾಯಿನ ಕಟ್ ಮಾಡ್ತಾನಲ್ಲ, ಮಾವಿನಕಾಯಿ ಕಟ್ ಮಾಡ್ತಾವನೆ, ತೋರಿಸ್ತೀನಿ.
ಯಾಕಂತೀವಿ?
ಏನ ಬಿಸ್ಕೆಟ್ ಬಿಸ್ಕೆಟ್ ತಿಂತೀಯ? ಹಾಂ, ಏನದ?
ಪಿಜ್ಜಾ.
ಹಂಗೆ ತೆಗಿಬೇಡ, ನನಗೆ ಕೊಡ್ತೀನಿ, ನೀನು ಒಮ್ಮೆ ತಿಂತೀಯ ಪಿಜ್ಜಾನ? ಹಾಂ, ತೆಗ್ದೋಗ್ಬಿದ್ದನ್ನ ಸರಿ. ಹ್ಞೂ ಹ್ಞೂ ಒಂದು ವಾರದಿಂದ ಬಂದಾಗಿಂದ ಕೇಳ್ತಾ ಇದ್ದೀನಿ, ನೀವೀಗ ಮಾತ್ರ ತಂದು ಕೊಟ್ಟಿದ್ದೀರಾ, ನನಗೆ ಮಾತ್ರ ತಂದು ಕೊಟ್ಟಿಲ್ಲ ಪಿಜ್ಜಾನ ಅಂತ. ತೆಗಿ ತೆಗಿ ತಕ್ಕೊಡ್ತೀನಿ. ಏನ ಸಿದ್ಧ, ಒಂದು ಫೋಟೋ ತೆಗಿಯತ್ತೆ. ಏನ ಸಿದ್ಧ, ಮೊನ್ನೆಯಿಂದ ಕೇಳ್ತಾನೆ ಇದ್ದಲ್ಲೇನ, ನೀವು ಮಾತ್ರ ತಂದು ಕೊಟ್ಟಿದ್ದೀರಾ, ನನಗೆ ಮಾತ್ರ ತಂದು ಕೊಟ್ಟಿಲ್ಲ ಪಿಜ್ಜಾ
ಏನಿದು?
ಅಂತ. ಹೇಳ್ಬೇಕು ಹೆಂಗೈತಿ ಅಂತ ತಿಂದ್ಬಿಟ್ಟು. ಚೆನ್ನಾಯ್ತಾ?
ರೆಡಿ.
ಇನ್ನೂ ಒಂದು ಸ್ವಲ್ಪ ದಿನ ತೃಪ್ತಿ ಆಗಿಲ್ಲ ನನಗೆ.
ಹ್ಮ್
ಸೂಪರಾ? ಆಸೆ ತೀರ್ತಾ?
ಹ್ಮ್
ಮತ್ತೆ ಯಾರು ತಂದು ಕೊಟ್ಟಿದ್ದು? Thanks ಹೇಳು, ಚಿಕ್ಕಪ್ಪ ತಾನೆ?
Thanks ಚಿಕ್ಕಪ್ಪ.
ಬೆಳ ಬೆಳಗ್ಗೆ ಎದ್ದಷ್ಟು ನೆನೆಸ್ಕೊಂಡವನೇ ಚಿಕ್ಕಪ್ಪ ಬಂತೆ.
ಏನದು?
ಖಾರ ಅದಕ್ಕೆ ಹಾಕ್ಬೇಕೆ? ಇಲ್ಲಿಡಿ. ಹ್ಞೂ ಹ್ಞೂ ತಾನೇ ಒಂದು ಪೀಸ್ ತಿನ್ನು. ಹ್ಞೂ ನೀನು ಅದು ಅದ್ರ ಜೊತೆಗೆ ತಿನ್ಬೇಕಾ ಎಲ್ಲನೂ? ಅಂತ ಇಂಥ ಆಸೆ ಕ್ಲೀನಾಗಿ ಹಿಂಗೆ ಇಟ್ಕೊಂಡು ತಿನ್ನಬೇಕು. ಹ್ಞೂ ಬಿಡು ಕೈ, ಒಂದು ಕೈ ತಿನ್ನು. ಹಾಂ, ಇನ್ನು ಏನೇನು ತಿನ್ನಬೇಕು? ಪಿಜ್ಜಾ ಆಯಿತು, ಪಿಜ್ಜಾ ಒಂದೇನಾ?
ಮತ್ತೆ
ಇಷ್ಟೊತ್ತು ಮನ್ಕೊಂಡಿದ್ದ, ಮನ್ಗಿ ಇವಾಗ ಎದ್ದವನೆ. ಅವ್ನಿಗೆ ಅವಾಗ ಕ್ಲೂ ಗೊತ್ತಾಗಿತ್ತಲ್ಲೇನೋ ಹೊರಗೆ ಮಾತಾಡ್ತಾ ಇದ್ದಿದ್ದು ಗೊತ್ತಾತ? ಹೊರಗೆ ಮಾತಾಡ್ತಾ ಇದ್ವಲ್ಲ.
ನಾನು ನಾಟ ಮಾಡ್ತಿದ್ದ, ತಂದು ಕೊಡ್ಲಿಲ್ಲೇನೋ ತಂದು ಕೊಡ್ಲಿಲ್ಲೇನೋ ಅಂತ ಅಂದಲ್ಲ, ಅವಾಗ ತಂದಿಲ್ಲ ಅನ್ಕೊಂಡೆ ನಾನು.
ಹಾಂ. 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 ತಿನ್ನಪ್ಪ, ಎಲ್ಲ ಖಾಲಿ ಮಾಡು ನಿಂದೆ. ಬೆಳಗ್ಗೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿ ನೀರು ಹಾಕಿ ಬಿಟ್ಟಿದ್ದೆ, ಸ್ವಲ್ಪ ಚೆನ್ನಾಗಿ ಎಲ್ಲ ನೆನ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಮರ್ತೇ ಹೋಗ್ಬಿಟ್ಟಿದ್ದೀನಿ ನಾನು, ಆನೇ ಮಾಡಿಲ್ಲ. ಸೊ ಇವಾಗ ಸಾಯಂಕಾಲ ಸುಮ್ಮನೆ ಹಿಂಗೆ ಹೋಗ್ಬಿಟ್ಟು ನೋಡಿದೆ, ಆವಾಗ ಅಯ್ಯೋ ಬಟ್ಟೆ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಂಗೆ ಇದಾವಲ್ಲ, ಆನೇ ಮಾಡಿಲ್ಲ ಅಂತೇಳ್ಬಿಟ್ಟು ಇವಾಗ ಎಲ್ಲ ಆನ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ನೋಡಿಬಿಟ್ಟು ಆನ್ ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ಈಗ ಟೈಮ್ ಬಂದುಬಿಟ್ಟು ಒಂದು ಮೂರುವರೆ ನಾಲ್ಕು ಗಂಟೆನೇ ಆಗೋಗ್ಬಿಟ್ಟಿತ್ತು. ಸೊ ಮರ್ತೇ ಬಿಟ್ಟಿದ್ದೆ ನಾನು ಬಟ್ಟೆ ಹಾಕಿರೋದನ್ನು. ಸೊ ಬಿಡು ಪರವಾಗಿಲ್ಲ, ಚೆನ್ನಾಗಿ ನೆನ್ಕೊಂಡಿರ್ತವೆ ಬಟ್ಟೆ ಎಲ್ಲ ಅಂತ ಹೇಳ್ಬಿಟ್ಟು. ಸೊ ಇವಾಗ ವಾಷಿಂಗ್ ಮಿಷಿನೆಲ್ಲ ಆನ್ ಮಾಡಿದ್ದೀನಿ. ಬಟ್ಟೆ ವಾಶ್ ಮಾಡಿ ಒಣಗಾಕಿದರೆ ಆ ಕೆಲಸ ಎಲ್ಲ ಮುಗೀತು. ಇವಾಗ ಸಾಯಂಕಾಲ ಅಡುಗೆ ಮಾಡಬೇಕು ಅಷ್ಟೇ. ಸ್ವಲ್ಪ ಜಾಸ್ತಿ ಕೊಳೆ ಆಗಿರೋ ಬಟ್ಟೆಗಳಂತವಾದರೆ ಸ್ವಲ್ಪ ನೆನೆಸಿ ಹಾಕಿದರೆ ಚೆನ್ನಾಗೆಲ್ಲ ಕೊಳೆ ಹೋಗುತ್ತೆ. ಸೊ ನಮ್ಮವೇನು ಕೊಳೆ ಆ ಥರ ಏನೂ ಆಗಿರೋದಿಲ್ವಲ್ಲ, ಹಾಗಾಗಿ ಯಾವಾಗ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಬಟ್ಟೆಗಳೆಲ್ಲ ಆವಾಗೇ ಆನ್ ಮಾಡಿಬಿಡ್ತೀವಿ. ಇವತ್ತಿನ ವ್ಲಾಗು ಇದಾಗಿತ್ತು. ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.